ನಮಸ್ಕಾರ ಸ್ನೇಹಿತರೆ, Naa Kanda Bharat YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪುಣ್ಯಕ್ಷೇತ್ರಗಳು ಮತ್ತು ತೀರ್ಥಕ್ಷೇತ್ರಗಳನ್ನ Naa Kanda Bharat YouTube channel ಮೂಲಕ ಸಾಕಷ್ಟು ಜನರಿಗೆ ತೋರಿಸ್ತಾ ಇದ್ದೀನಿ. ಅದರಂತೆ ಇವತ್ತು ನಾನು ತೋರಿಸ್ತಾ ಬಂದಿರುವುದು ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ, ಅಂದ್ರೆ ಇವತ್ತಿನ ಹೊಸ ಮೂಡಲಗಿ ತಾಲೂಕಿನ ಕಲ್ಲೋಳಿ ಗ್ರಾಮ. ಅಂದ್ರೆ ಗೋಕಾಕ್ ನಗರದಿಂದ ಸುಮಾರು 12 ಕಿಲೋಮೀಟರ್ ಮತ್ತು ಮೂಡಲಗಿ ನಗರದಿಂದ 15 ಕಿಲೋಮೀಟರ್ ಮಧ್ಯದಲ್ಲಿರುವಂತ ಕಲ್ಲೋಳಿಯ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಬಗ್ಗೆ ಒಂದಷ್ಟು ವಿವರಣೆ ನೀಡಬೇಕಂತ ಬಂದಿದ್ದೀನಿ. ಇತಿಹಾಸವನ್ನ ನೋಡಿದ್ರೆ 17ನೇ ಶತಮಾನದಲ್ಲಿ ನಿರ್ಮಾಣವಾಗಿರುವಂತ ಈ ದೇವಸ್ಥಾನ ಅಂತ ಛತ್ರಪತಿ ಶಿವಾಜಿ ಮಹಾರಾಜರ ಆಧ್ಯಾತ್ಮಿಕ ಗುರುಗಳಾದಂತ ಸಮರ್ಥ ರಾಮದಾಸರಿಂದ ನಿರ್ಮಿಸಲ್ಪಟ್ಟಂತ, ಪ್ರಾಣ ಪ್ರತಿಷ್ಠಾಪನೆ ಮಾಡಲ್ಪಟ್ಟಂತ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವಂತ ಪುಣ್ಯಕ್ಷೇತ್ರ ಮತ್ತು ಜಾಗೃತ ಕ್ಷೇತ್ರ. ಇಲ್ಲಿ ಯಾವುದೇ ದುಷ್ಟಶಕ್ತಿಗಳ ಆಟಗಳು ಇದ್ರ ಮುಂದೆ, ಈ ದೇವರ ಮುಂದೆ ನಡೆಯೋಲ್ಲ. ಹಾಗೆ ನಮ್ಮ ಈ ದೇವಸ್ಥಾನದಲ್ಲಿ, ಆ ಕಲ್ಲೋಳಿ ಹನುಮಂತ ದೇವಸ್ಥಾನದಲ್ಲಿ ಇರುವಂತ ತೀರ್ಥನ ತಗೊಂಡು ಮನೆಯಲ್ಲಿ ಹಾಕಿದ್ರು ಸಹಿತ ಯಾವುದು ಕ್ರಿಮಿ ಕೀಟಗಳದ್ದು ಸಹಿತ ಭಯ ಇಲ್ಲ. ಈ ರೀತಿ ನಾನಾ ವಿಶೇಷಗಳು ಒಳಗೊಂಡಂತ ಆಂಜನೇಯ ಸ್ವಾಮಿ ದೇವಸ್ಥಾನ ಕಲ್ಲೋಳಿ ಹನುಮಂತ ದೇವರು ಅಥವಾ ಕಲ್ಲೋಳಿಯಪ್ಪ ಅಂತಾನು ಹೇಳ್ತಾರೆ. ಹನುಮಂತ ದೇವರು, ಮಾರುತಿ, ಯಾವ್ದು ಬೇಕಾದ್ರೂ ಹೇಳಿದ್ರು ಸಹಿತ ಸಲ್ಲುವಂತ ಈ ದೇವರಿಗೆ, ಈ ದೇವರದ ಒಂದು ದೇವರ ದರ್ಶನ ಮಾಡಿಸುವಂತ ಪ್ರಯತ್ನ ಮಾಡ್ತೀನಿ. ದೇವಸ್ಥಾನದ ವಿಶೇಷಗಳನ್ನು ತೋರಿಸ್ತೀನಿ. ಇದು Naa Kanda Bharat YouTube ಚಾನಲ್ನ ನೀವು ಪೂರ್ತಿ ಎಲ್ಲರೂ ನೋಡು, ನೀವು ಸಪೋರ್ಟ್ ಮಾಡ್ಬೇಕು ಅಂತ ನಿಮ್ಮೆಲ್ಲರಿಗೂ ನಾನು ಭಕ್ತಿಪೂರ್ವಕ ಕೇಳ್ಕೊತೇನೆ. ಸ್ನೇಹಿತರೆ, ನಾನು ತೋರಿಸ್ತಾ ಇರೋದು ಕಲ್ಲೋಳಿ ನಗರದ ಮುಖ್ಯ ರಸ್ತೆಯಲ್ಲಿ ಇದ್ದೀನಿ. ಇದು ನಾನು ನಿಂತಿರುವುದೀಗ ಜತ್ ಜಂಬೋಟಿ ರಸ್ತೆ ಬಂದಿದೆ. ಈ ಜತ್ ಜಂಬೋಟಿ ರಸ್ತೆ ರಾಜ್ಯ ಹೆದ್ದಾರಿ ಏನಿದೆ, ಇದರ ಪಕ್ಕದಿಂದ ಇದರ ರೋಡ್ ರಸ್ತೆ ಮೇಲೆ ನಿಂತರೂ ಸಹಿತ ನಮ್ಮ ಕಲ್ಲೋಳಿ ಮಾರುತಿ ದೇವಸ್ಥಾನ ಕಾಣಿಸುತ್ತೆ, ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ಜತ್ ಜಂಬೋಟಿ ರಸ್ತೆ. ಹೀಗೆ ಬಂದ್ರೆ ಇಲ್ಲಿ ಆಂಜನೇಯ ದೇವಸ್ಥಾನ ಇದೆ. ದೇವಸ್ಥಾನ ಹೋಗೋಣ. ಈ ದೇವಸ್ಥಾನ ನೇರವಾಗಿ ಒಳಗೆ ಹೋಗ್ತಾ ಇದ್ದೀನಿ. ಎದುರಿಗೆ ನಮಗೆ ಸಿಗ್ತಾ ಇರೋದು ವಾಲ್ ಪೇಪರ್ ಮೇಲೆ ಗೋಡೆ ಮೇಲೆ ಕಾಣ್ತಾ ಇರೋದು ಸಮರ್ಥ ರಾಮದಾಸರು ಹನುಮಂತ ದೇವರ ಮೂರ್ತಿ ಸ್ಥಾಪನೆಗೆ ಆದೇಶ ಮಾಡ್ತಿರುವಂತ ದೃಶ್ಯದ ಒಂದು ಭಾವಚಿತ್ರ ಕಾಣ್ತದೆ. ಇದು ಯಾಕೆ ಐತೆ ಅನ್ನೋದನ್ನ ಬಗ್ಗೆ ಒಂದಷ್ಟು ಸ್ಟೋರಿನ ಕತೆ ನಾವು ಸ್ವಲ್ಪ ಮುಂದಿನ ಭಾಗದಲ್ಲಿ ಹೇಳ್ತೀನಿ. ಸದ್ಯಕ್ಕೆ ಇಲ್ಲಿ ಹೋಗ್ತಾ ಇದೆ ಒಳಗೆ. ದೇವಸ್ಥಾನಗಳಲ್ಲಿ ನೇರವಾಗಿ ಹೋದ್ರೆ ಈ ದೇವಸ್ಥಾನ ಮಾತ್ರ ಪ್ರತಿಯೊಬ್ರು ಈ ದೇವಸ್ಥಾನ ಬಂದವರು ಈ ತರದ ಬಾಗಿಲಲ್ಲಿ ಬಗ್ಗೆ ಹೋಗ್ಬೇಕು. ಈ ತರದ ಚಿಕ್ಕ ಬಾಗಿಲ ಮೂಲಕವೇ ಎಲ್ಲರೂ ಬಾಗಿ ಹೋಗ್ಬೇಕು. ನೀನು ಎಲ್ಲಿ ತಲೆ ಬಾಗದಿದ್ರು ಸಹಿತ ಈ ದೇವರ ಸನ್ನಿಧಾನದಲ್ಲಿ ನಾವು ತಲೆ ಬಾಗಲೇಬೇಕು ಅನ್ನೋದನ್ನ ತೋರಿಸುವಂತ ವಿಶೇಷ ಮಹತ್ವ ಸಾರುವಂತ ದೃಶ್ಯ ಇದು.
ನೋಡಿ ಯಾವ ರೀತಿ ಜನ ಪೂರ್ತಿ ಬಾಗಿ ಹೋಗ್ತಾರೆ. ನಾವು ಎಷ್ಟೇ ದೊಡ್ಡ ವ್ಯಕ್ತಿ ಇದ್ರೂ ಸಹಿತ ದೇವರ ಸನ್ನಿಧಾನದಲ್ಲಿ ನಾವು ತಲೆ ಬಾಗ್ಲೇಬೇಕು ಅನ್ನೋದು ಒಂದು ತತ್ವ ಅನಿಸ್ತಾ ಇರುವಂತದ್ದು ವಿಶೇಷ ಘಟನೆ ಇದು. ನೋಡಿ, ದೇವಸ್ಥಾನ ಒಳಗೆ ಬರ್ಬೇಕಾದ್ರೆ ಈ ರೀತಿ ಬಗ್ಲೇಬೇಕು. ಈ ರೀತಿ ನಾವು ದೇವಸ್ಥಾನ ಪ್ರವೇಶ ಮಾಡಿದ ತಕ್ಷಣ ನಮಗೆ ಎದುರಿಗೆ ಸಿಗುವುದು ಪರಶಿವನ ಮೂರ್ತಿ. ಬಿಸಿಲು ಉಲ್ಟಾ ಇರೋದಂದ್ರೆ ನಮ್ಗೆ ಸ್ವಲ್ಪ ಮೂರ್ತಿ ಸ್ಪಷ್ಟ ಕಾಣ್ತಾ ಇಲ್ಲ, ಆದ್ರೂ ಪ್ರಯತ್ನ ಮಾಡ್ತೀನಿ. ಈಗ ಸುಮಾರು 3 ಅಡಿ ಎತ್ತರದ್ದಿದೆ ಈ ಶಿವಲಿಂಗದಂದ್ರೆ ಅಭಿಷೇಕ ಮಾಡಿದ ಜಲವನ್ನ ತೆಗೆದುಕೊಂಡು ನಮ್ಮ ಮನೆಯಲ್ಲಿ ಸಿಂಪಡಿಸಿದ್ರೆ ಯಾವುದೇ ತರದ ಕ್ರಿಮಿಕೀಟಗಳು ಅಂದ್ರೆ ಚೇಳು, ಹಾವು, ಇತರೆ ವಿಷಜಂತು ಯಾವುದೋ ಪ್ರಾಣಿಗಳು, ಜೀವಿಗಳು ಬರುವುದಿಲ್ಲ. ಹಾಗೆ ನಾಯಿ ಸಹಿತ ಕಚ್ಚಿದ್ರೆ ಈ ನೀರನ್ನು ಹಾಕೊಂಡ್ರೆ ನೀರು ಈ ವಾಸಿಯ ನಂಬಿಕೆ. ಇಲ್ಲಿ ತೀರ್ಥರು ವಿಶೇಷ ಮನೆಗೆ ಶೇಖರಣೆ ಮಾಡ್ಕೊಂಡು ಹೋಗ್ತಾರೆ ಜನ. ಆಂಜನೇಯ ಸ್ವಾಮಿ. ಇನ್ನು ದೇವಸ್ಥಾನದೊಳಗೆ ದೇವ್ರ ದರ್ಶನ ಮಾಡೋಣ. ಸುಮಾರು ಒಂದು 30 ಅಡಿ ಎತ್ತರದ ಒಂದು ದೀಪಕ್ಕೆ ಬರ್ತದೆ ದೀಪ. 30, 35 ಹತ್ರ 40 ಫುಟ್ ಇರ್ಬೋದು ಅದು. ಆದ್ರೆ ಜನತೆ ಈ ವಿಶೇಷವಾಗಿ ಸ್ಥಳಗಳಿಗೆ ಎಣ್ಣೆ ಅದನ್ನೆಲ್ಲ ಹಚ್ತಾರ ಅನ್ನೋ ಕಾರಣ ಜಾಳಿ ಬರ್ತಾರೆ ಇಲ್ಲಿ. ಯಾಕಂದ್ರೆ ಮಂದಿ ಸುಮ್ಮನೆ ಇರೋಲ್ಲ ಅನ್ನೋ ಕಾರಣ. ನೋಡಿ, ದೀಪ ಕಂಬ ಐತೆ. ಕಾರ್ತಿಕ ಉತ್ಸವಕ್ಕೆ ದೀಪ ಬೆಳಗಿಸ್ತಾರೆ. ಈ ದೇವಸ್ಥಾನ ವಿಶೇಷತೆಗಳು ಭಾರಿ ಅದಾವ ಇನ್ನೂ ವಿಶೇಷವಾಗಿ. ಇಲ್ಲಿ ಕಾಣಿಸ್ತಾ ಇರೋದು ಬ್ರಹ್ಮಲಿಂಗೇಶ್ವರ ದೇವಸ್ಥಾನ ಅಂತ, ಬ್ರಹ್ಮಲಿಂಗ ಅಂತ. ಇಲ್ಲಿ ಚುರುಮರಿ ಇಟ್ಟಿದ್ದಾರೆ, ಮಂಡಕ್ಕಿ ಅಂತ ಹೇಳ್ತಾರೆ ದಕ್ಷಿಣ ಕನ್ನಡದವರು, ನಾವು ಚುರುಮರಿ ಅಂತ ಹೇಳ್ತೀವಿ ಉತ್ತರ ಕನ್ನಡದವರು. ಈ ಚುರುಮರಿನ ಇಡೋದು ಉದ್ದೇಶ ಅಂದ್ರೆ ಮಕ್ಕಳು ಇನ್ನೂ ಶಿಶುಗಳು ಇರ್ತಾವಲ್ಲ, ಅವು ಇನ್ನು ಜಡಿ ತೆಗದೇ ಇರುವಂತ ಮಕ್ಕಳದ ಬಹಳ ಅಳ್ತಾ ಇದ್ರೆ ಈ ತರ ಚುರುಮರಿ ತಂದು ದೇವರಿಗೆ ನೈವೇದ್ಯ ಮಾಡಿದ್ರೆ ಆ ಮಕ್ಕಳು ಅಳು ನಿಲ್ಲಿಸ್ತಾರೋ ಅನ್ನೋದು ನನ್ನ ಸಹಿತ ನಂಬಿಕೆ. ಈ ರೀತಿ ಕೆಲವೊಂದು ಪಾಯಿಂಟ್ಸ್ ಹೇಳ್ತಾ ಇರೋದು ನೋಡ್ರೆ ನಿಮ್ಗೂ ಅನಿಸ್ಬೋದು, ಏನಪ್ಪ ಇವನು ನಾನು ಬರೇ ಮೂಢನಂಬಿಕೆಗಳು ಹೇಳ್ತಾ ಇದ್ದೀನಿ ಅಂತ ಹೇಳ್ಕೊಬೇಡಿ. ಆದ್ರೆ ಇದು ನಂಬಿಕೆ ಮತ್ತು ನಮ್ಮ ಹಿಂದೂ ಧರ್ಮದ ಶ್ರದ್ಧೆ. ಈ ತರದ ಬಹಳ ಶ್ರದ್ಧೆಗಳು ನಮ್ಮ ವಿಷಯಗಳು ಇದ್ದಾವೆ. ಇನ್ನು ಕ್ಷೇತ್ರನ ಅಭಿವೃದ್ಧಿ ಮಾಡಿದಂತ ಅಜ್ಜಪ್ಪ ಸ್ವಾಮಿಗಳ ಸನ್ನಿಧಾನ, ಕಲ್ಲೋಳಿ ಹನುಮಂತ ದೇವರನ್ನ ಅಜ್ಜಪ್ಪ ಸ್ವಾಮಿ. ದೇವಸ್ಥಾನ ಇಲ್ಲೇ ಎದುರಿಗೆ ಇರೋದು, ದೇವರ ಗುಡಿ ಎದುರಿಗೆ, ಅಂದ್ರೆ ಅಜ್ಜಪ್ಪ ಸ್ವಾಮಿ ದೇವಸ್ಥಾನ ಪಕ್ಕದಲ್ಲಿ ಇರೋದು.
ಇದು ನಂದಿ ಇದೆ. ಶಿವಲಿಂಗದ ಮುಂದೆ ಅದು ನಂದಿ ಇದೆ. ನಾಗರಾಜ, ಪಾದುಕೆಗಳು ಮತ್ತು ಕಾಟಮುತ್ತೇಶ್ವರ, ಕಾಟಮುತ್ತಪ್ಪ ಅಂತ ಇದೆ. ಇದು ಗಣಪತಿ ಅನ್ಸುತ್ತೆ, ಅಲ್ಲ, ಆಂಜನೇಯ ಸ್ವಾಮಿ. ಈ ರೀತಿ ಇಲ್ಲೊಂದು ಸಣ್ಣ ದೇವಸ್ಥಾನ ಇದೆ. ಈಗ ದೇವ್ರ ದರ್ಶನಕ್ಕೆ ಹೋಗೋಣ. ದೇವ್ರ ದರ್ಶನ ಮಾಡಿ ಭಕ್ತರು ಬರ್ತಾ ಇದ್ದಾರೆ. ಇದು ಕಲ್ಲೋಳಿ ಶ್ರೀ ಆಂಜನೇಯ ಸ್ವಾಮಿ ಸಮರ್ಥ ರಾಮದಾಸರ ಒಂದು ಕೈಯಿಂದ ನಿರ್ಮಾಣವಾದಂತ, ಪ್ರಾಣ ಪ್ರತಿಷ್ಠಾಪವಾದಂತ ಹನುಮಂತ ದೇವರು. ಆದಿಶಕ್ತಿ ದೇವತೆ ಚೌಡೇಶ್ವರಿ ದೇವಿ ಸಹಿತ ಇಲ್ಲಿ ನಿಲ್ಲಿಸಿದ್ದಾಳೆ. ಈ ಆಂಜನೇಯ ಸ್ವಾಮಿ ದೇವಸ್ಥಾನ ಬಲಗಡೆ ಭಾಗದಲ್ಲಿ ಗೋಡೆ ಮೇಲಿದೆ. ಹಾಗೆ ಪಕ್ಕದಲ್ಲಿ ಗಣೇಶನ ಮೂರ್ತಿನೂ ಇದೆ. ಇದು ಗಣೇಶನ ವಿಗ್ರಹ. ಸ್ನೇಹಿತರಿಗೆ ನಾವು ತೋರಿಸ್ತಾ ಇರೋದಂತೂ ಶ್ರೀರಾಮ, ಲಕ್ಷ್ಮಣ ಮತ್ತು ಸೀತೆ, ಹನುಮಂತ, ಈ ನಾಲ್ಕು ಜನರ ಇರುವಂತ ಒಂದು ಮೂರ್ತಿಯನ್ನು ತೋರಿಸ್ತಾ ಇದೆ. ಇದು ಸೀತೆ ಮತ್ತು ಹನುಮಂತನ ಇರುವಂತ ಮೂರ್ತಿ ಇನ್ನೂ ಇದಾವೆ. ಇಲ್ಲಿ ಹನುಮಂತನ ಒಂದು ಮೂರ್ತಿ ಅಂದ್ರೆ ಬೆಟ್ಟ, ಈ ಭದ್ರವಳಿ ಬರುತ್ತೆ. ಬೆಟ್ಟವನ್ನು ಹೊತ್ತುಕೊಂಡು ಹೋಗುತ್ತಿರುವಂತ ಹನುಮಂತನ ಮೂರ್ತಿ. ಇದು ಸಹಿತ ತಾಮ್ರದ ಮೂರ್ತಿ ಗೋಡೆ ಮೇಲಿದೆ ನೋಡಿ. ಇದು ಆಂಜನೇಯ ಮೂರ್ತಿ ಮತ್ತೊಂದು ತುಂಬಾ ಆಕರ್ಷಣೀಯವಾಗಿದೆ, ಚೆನ್ನಾಗಿದೆ. ಪಂಚಮುಖಿಯ ಆಂಜನೇಯ. ತುಂಬಾ ಚೆನ್ನಾಗಿದೆ. ಹಾಗೆ ಗೋಡೆ ಎಲ್ಲಾನು ಸಹಿತ ಮಾಡಿದ್ದಾರೆ ಈ ರೀತಿ ಕಂಬಗಳು. ಇದು ದೇವಸ್ಥಾನದಲ್ಲಿ ಇರುವಂತ, ಗುಡಿಯಲ್ಲಿ ಇರುವಂತ ವಿಶೇಷತೆ.
ಈಗ ದೇವಸ್ಥಾನ ಒಳಗೆ ಹೋಗ್ಬೇಕಾದ್ರೆ ಇಲ್ಲಿ ಗರ್ಭಗುಡಿಯ ಬಾಗಿಲಕ್ಕೆ ಶ್ರೀ ಗಣಪತಿ ಇದ್ದಾನೆ, ವಿಘ್ನನಾಶಕ. ಇಲ್ಲಿ ನಮಗೆ ಕಾಣಿಸ್ತಾ ಇರೋದು ಕಲ್ಲೋಳಿ ಮಾರುತೇಶ್ವರ. ಇದರ ದೇವಸ್ಥಾನ ಒಳಗೋಣ. ಸ್ನೇಹಿತರೆ, ಈಗ ನಾನು ತೋರಿಸ್ತಾ ಇರೋದು ನಿಮಗೆ ನೇರವಾಗಿ ಕಲ್ಲೋಳಿ ಶ್ರೀ ಮಾರುತಿ ದೇವರ ಮೂರ್ತಿಯನ್ನ. ಈ ದೇವರ ವಿಶೇಷ ಕಥೆಯನ್ನ ನಿಮಗೆ ಹೇಳಬೇಕು. ಇದು ಹಿಂದಿನ ಕಾಲದ ಮೊಘಲರ ಕಾಲದಲ್ಲಿ ಸಾಕಷ್ಟು ದಾಳಿಗಳು ಹೋದಾಗ, ಒಂದು ದೇವಸ್ಥಾನ ಹಾಳಾದಾಗ ಅದನ್ನ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ಬೇಕು ಅನ್ನೋ ಕಾರಣಕ್ಕಾಗಿ ಹಿಂದೂ ಸಾಮ್ರಾಜ್ಯ ಸಂಸ್ಥಾಪಕರಾದಂತ ಛತ್ರಪತಿ ಶಿವಾಜಿ ಮಹಾರಾಜರ ಗುರುಗಳಾದಂತ ಸಮರ್ಥ ರಾಮದಾಸರು, ಶಿವನ ಅಂಶ ಭಾಗವೇ ಧರ್ಮ ರಕ್ಷಣೆಗಾಗಿ ಬಂದಂತ ಸಮರ್ಥ ರಾಮದಾಸರು ಮಹಾರಾಷ್ಟ್ರ ಭಾಗದಲ್ಲಿ ಸಾಕಷ್ಟು ಹಿಂದೂ ಸಮಾಜವನ್ನ ಎತ್ತು ಸಲುವಾಗಿ ಅವರು ಪ್ರಯತ್ನ ಮಾಡ್ತಾ ಇದ್ರು. ಅದರಂತೆ ಯಶಸ್ವಿನೂ ಆದ್ರು. ಅದರಂತೆ ಅವರ ಮಾರ್ಗದರ್ಶನ ಮೂಲಕವೇ ಶಿವಾಜಿ ಮಹಾರಾಜರು ಹಿಂದೂ ಸಾಮ್ರಾಜ್ಯವನ್ನು ಕಟ್ಟಿ ಹಿಂದೂ ಧರ್ಮವನ್ನು ಉಳಿಯೋದಕ್ಕೆ ಕಾರಣೀಭೂತರಾದ್ರು ಸಮರ್ಥ ರಾಮದಾಸರು ಒಂದು ರೀತಿ ಕೊಡುಗೆ ಇದೆ. ಅಂತ ಸಮರ್ಥ ರಾಮದಾಸರು ಮಹಾರಾಷ್ಟ್ರದಲ್ಲಿ ಒಂದು ಹನುಮಂತ ದೇವರನ್ನ ಪ್ರತಿಷ್ಠಾಪನೆ ಮಾಡ್ಬೇಕನ್ನೋ ಉದ್ದೇಶಕ್ಕಾಗಿ ತಿರುಪತಿಯಿಂದ ಹನುಮಂತನ ಮೂರ್ತಿಯನ್ನು ತಗೊಂಡು ಹೋಗ್ತಾ ಇದ್ರಂತೆ ಮಹಾರಾಷ್ಟ್ರಕ್ಕೆ. ಆದ್ರೆ ಅವರು ತಿರುಪತಿಯಿಂದ ಮಹಾರಾಷ್ಟ್ರಕ್ಕೆ ಹೋಗ್ಬೇಕಾದ್ರೆ ದಾರಿಯಲ್ಲಿ ಮಧ್ಯದಲ್ಲಿ ಈಗ ಈಗೇನ್ ನಾವು ನೋಡ್ತಾ ಇರುವಂತ ಹನುಮಂತ ದೇವರಲ್ಲಿ ಈ ಸ್ಥಳದಲ್ಲಿ ಬಂದಾಗ ಅವರಿಗೆ ಇಲ್ಲಿ ವಸತಿ ಮಾಡ್ಬೇಕಾದ ಅವಶ್ಯಕತೆ ಬಂತು. ಅಂದ್ರೆ ರಾತ್ರಿ ಆದಕ್ಕೆ ಮುಂದೆ ಪ್ರಯಾಣ ಮಾಡಕ್ ಆಗದೆ ಇದ್ದಾಗ ಅವರು ವಸತಿ ಮಾಡ್ಬೇಕಾಯ್ತು. ವಸತಿ ಮಾಡಿ ಮರುದಿನ ಇದನ್ನ ಮೂರ್ತಿ ತಗೊಂಡು ಮುಂದೆ ಸಾಗಿಸ್ಬೇಕಂತ ಪ್ರಯತ್ನ ಮಾಡ್ತಿರುವಾಗ ಅವರು ಬೆಳಿಗ್ಗೆ ಇದನ್ನ ಮೂರ್ತಿ ಕದಲಿಸೋಕ್ ಪ್ರಯತ್ನ ಮಾಡಿದ್ರೆ ಮೂರ್ತಿ ಒಟ್ಟು ಈ ಜಾಗ ಬಿಟ್ಟ ಕದಲೇ ಇಲ್ಲ. ಹಾಗಾದ್ರೆ ಸಮರ್ಥ ರಾಮದಾಸರ ಕನಸಿನಲ್ಲಿ ಹನುಮಂತ ದೇವರು ಬಂದು, ನಾನು ಇದೇ ಸ್ಥಳದಲ್ಲಿ ನೆಲೆಸಿ ಇಲ್ಲಿ ಜನರನ್ನ, ಭಕ್ತರನ್ನ ನಾನು ಮತ್ತು ಜನರನ್ನ ಉದ್ಧಾರ ಮಾಡ್ತೀನಿ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿ ಅವ್ರು ಹೇಳಿದಕ್ಕಾಗಿ ಸಮರ್ಥ ರಾಮದಾಸರು ಇಲ್ಲೇ ಅವರ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಮತ್ತೆ ಅವರು ಮಹಾರಾಷ್ಟ್ರಕ್ಕೆ ಹೋಗಿ ಇದನ್ನ ಮಾಡಿದ್ರು. ಸಾತಾರ ಮತ್ತು ಇನ್ನೂ ಇತರೆ ಕಡೆಯಲ್ಲ ಮತ್ತು ಕರಾಡ ಇರಬಹುದು, ಪುಣೆ, ಮುಂಬೈ, ಈ ತರ ಸಾಕಷ್ಟು ಸ್ಥಳಗಳಿರುವಂತ ಮಹಾರಾಷ್ಟ್ರದ ಜನತೆಗೆ ಈ ಕಲ್ಲೋಳಿ ಆಂಜನೇಯ ಸ್ವಾಮಿ ದರ್ಶನ ಮಾಡಿದ್ರೆ ಮಹಾರಾಷ್ಟ್ರದಲ್ಲಿ ಎಷ್ಟು ಹನುಮಂತ ದೇವರುಗಳು ಇದಾವೋ ಅಷ್ಟು ದೇವರ ದರ್ಶನ ಮಾಡಿದ ಭಾಗ್ಯನು ಈ ಒಂದು ಆಂಜನೇಯ ಸ್ವಾಮಿಯ ದರ್ಶನ ಮಾಡಿದ್ರೆ ಸಿಗುತ್ತೆ ಅಂತ ಸಮರ್ಥ ರಾಮದಾಸರನ್ನ ಆರಾಧ್ಯ ಗುರು ಅಂತ ತಿಳ್ಕೊಂಡಂತ ಜನತೆ, ಮಹಾರಾಷ್ಟ್ರ ಜನತೆ ಇಲ್ಲಿ ಬಂದು ದೇವರ ದರ್ಶನ ಮಾಡ್ತಾರೆ. ತಮ್ಮ ಇಷ್ಟಾರ್ಥಗಳನ್ನ ಪೂರೈಸಬೇಕು ಅಂತ ಆಂಜನೇಯ ಸ್ವಾಮಿಯಿಂದ ಬೇಡ್ಕೊಳ್ತಾರೆ. ಇದು ಕಲ್ಲೋಳಿ ಮಾರುತಿ ದೇವರ ಒಂದು ಸಣ್ಣ ಕತೆ. ಮತ್ತೆ ದೇವಸ್ಥಾನದಲ್ಲಿ ಏನೇನಿದೆ ಅನ್ನೋದು ಒಂದಷ್ಟು ತೋರಿಸ್ತೀನಿ. ಇದು ದೇವಸ್ಥಾನದ ಹೊರಭಾಗದಲ್ಲಿರುವಂತದ್ದು. ಹಾಗೆ ಬಂದಂತ ಭಕ್ತಾದಿಗಳಿಗೆ, ಯಾತ್ರಿಕರಿಗೆ ಇಲ್ಲಿರುವಂತ ವಸತಿ ವ್ಯವಸ್ಥೆನೂ ಇದೆ.
ನೀರಿನ ಸೌಲಭ್ಯ ಆಯ್ತು, ಎಲ್ಲ ಸಾರಿಗೆ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ. ಭಕ್ತಾದಿಗಳು ಬರ್ಬೋದು. ಮದುವೆ ಮತ್ತು ಶುಭ ಕಾರ್ಯಗಳು ಮಾಡೋದಕ್ಕೂ ಒಂದು ಒಳ್ಳೆಯ ಸ್ಥಳನೂ ಇದೆ ಇಲ್ಲಿ, ಮಾಡ್ಬೋದು ಇಲ್ಲಿ. ಆದ್ರೆ ಭಕ್ತರು ಏನಾದ್ರು ಮನಸ್ಸಲ್ಲಿ ಇಟ್ಕೊಂಡು ಒಳ್ಳೆ ಮನಸ್ಸಿನಿಂದ ಬೇಡ್ಕೊಂಡ್ರೆ ಈ ದೇವರು ಎಲ್ಲ ರೀತಿಯ ಕಷ್ಟಗಳನ್ನು ನಿವಾರಣೆ ಮಾಡಿ ಒಳ್ಳೆ ಸಿದ್ಧಿ ಕೊಡ್ತಾನೆ ಅನ್ನೋದು ಒಂದು ನಂಬಿಕೆ ಜನರಲ್ಲಿ. ಇಲ್ಲ, ಇಲ್ಲ. ಬಂದ ಭಕ್ತರು ಇಲ್ಲಿ ಒಂದು ವಸತಿ ಮಾಡ್ಬೋದು, ಇಲ್ಲಿ ಇರ್ಬೋದು, ವಿಶ್ರಾಂತಿ ಮಾಡ್ತಾ ಇದ್ದಾರೆ ನೋಡಿ. ಈಗ ಇಲ್ಲಿ ಕಲ್ಯಾಣ ಮಂಟಪನೂ ಇದೆ ಇಲ್ಲಿ ವ್ಯವಸ್ಥೆ, ಹೌದು. ಈ ಆಂಜನೇಯ ಸ್ವಾಮಿಯ ದೇವರ ದರ್ಶನ ಮಾಡ್ಕೊಂಡು ಇಲ್ಲಿ ತೀರ್ಥವನ್ನು ಸಂಗ್ರಹಿಸ್ಕೊಂಡು ಮನೆಗೆ ಹೋಗ್ತಾರೆ. ದುಷ್ಟ ಶಕ್ತಿಗಳು ಯಾವುದೂ ನಮ್ಮ ಮನೆಗೆ ಬರಬಾರ್ದು ಅಂದ್ರೆ ಈ ಆಂಜನೇಯ ಸ್ವಾಮಿಯ ತೀರ್ಥನೂ ಅಷ್ಟು ಮುಖ್ಯವಾಗಿದೆ. ಇಲ್ಲಿ ಪ್ರಸಾದನೂ ಸಹಿತ ಒಂದು ಒಂದು ಪವಿತ್ರತೆ ಇದೆ. ಇಂಥ ಪವಿತ್ರ ಪುಣ್ಯಕ್ಷೇತ್ರದಲ್ಲಿ ಇಲ್ಲಿ ತೀರ್ಥ.
ಅಭಿಷೇಕ ಮಾಡಿದಲ್ಲ ಇಲ್ಲಿ.
ಇಂಥ ಪುಣ್ಯಕ್ಷೇತ್ರಕ್ಕೆ ಬರಬೇಕು. ಹಾಗೆ ನೀವು ಬಂದಾಗ ಇಲ್ಲಿ ದಯವಿಟ್ಟು ಪ್ಲಾಸ್ಟಿಕ್ ತ್ಯಾಜ್ಯ ವಸ್ತುಗಳನ್ನ ದಯವಿಟ್ಟು ತರಬೇಡಿ. ಎಣ್ಣೆ ಪದಾರ್ಥಗಳ ತಂದು ಗೋಡೆಗಳಿಗೆ ಹಚ್ಚುವುದು, ಈ ಹನುಮಂತೇವ್ರಿಗೆ ಹೋದಾಗ ಉಪ್ಪು ಮತ್ತು ಎಣ್ಣೆಯನ್ನ ಹಚ್ಚುವಂಥದ್ದು ವಾಡಿಕೆ ಜನರದು. ಅಲ್ಲಿ ಗೋಡೆಗಳಿಗೆ ಅಥವಾ ಮೂರ್ತಿಗಳಿಗೆ ಹಾಕ್ಬಾರ್ದು. ಯಾಕಂದ್ರೆ ಅದಂದ್ರೆ ಅದು ಏನಾಗುತ್ತೆ ಅಂದ್ರೆ ಮಲಿನ ಆಗುತ್ತೆ ಮುಂದೆ. ಆ ಶಿಲ್ಪಕಲೆ ಇರ್ಬೋದು, ಏನಾದ್ರೂ ಇದ್ರೂ ಸಹಿತ ಎಲ್ಲ ನಶಿಸಿ ಹೋಗ್ತಾವೆ. ಅದಕ್ಕಾಗಿ ಯಾವುದೇ ದೇವಸ್ಥಾನಕ್ಕೆ ಹೋದಾಗ ನೀವು ಈ ಎಣ್ಣೆ ಹಚ್ಚೋದು ಮತ್ತು ಉಪ್ಪು ಹಾಕುವುದು, ಇತರೆ ವಸ್ತುಗಳು ಇಡುವುದು ಈ ರೀತಿ ಮಾಡಬೇಡಿ. ದೇವರಿಗೆ ಅಭಿಷೇಕಕ್ಕೆ ಏನ್ ಬೇಕೋ ಮಾಡಿ. ಹಾಗೆ ತೆಂಗಿನಕಾಯಿ ಬಡಿಯೋದಿರ್ಬೋದು, ಕಾಯಿ ಕರ್ಪೂರ ಮಾಡೋದು, ದೇವ್ರಿಗೆ ಮಾಡೋದೆಲ್ಲ ಮಾಡಿ. ಆದ್ರೆ ಕೆಲವೊಂದು ಮೂರ್ತಿ ಮುಟ್ಟುವುದು ಈ ತರದ ವಿಚಾರಗಳನ್ನು ಮಾಡಬೇಡಿ ಅಂತ ಹೇಳ್ತೀನಿ. ಇದು ಕಲ್ಲೋಳಿ ಮಾರುತಿ ದೇವಸ್ಥಾನದ ವಿಶೇಷತೆ. ಕಲ್ಲೋಳಿ ಆಂಜನೇಯ ಸ್ವಾಮಿದು ಇನ್ನೊಂದು ವಿಶೇಷ ಅಂದರೆ, ಮಾಘ ಮಾಸದಲ್ಲಿ ಕಾರ್ತಿಕ ತಿಂಗಳು ಅಂತ ಮಾಡ್ತಾರೆ. ಆ ಸಮಯದಲ್ಲಿ ಕಲ್ಲೋಳಿ ಮಾರುತಿ ದೇವಸ್ಥಾನದ ವಿಶೇಷ ಜಾತ್ರೆ ಆಗುತ್ತೆ. ಸುಮಾರು 2 ವಾರಗಳ ಕಾಲ, ಅಂದರೆ 15 ದಿನಗಳ ಕಾಲ ಈ ಜಾತ್ರೆ ನಡೆಯುತ್ತೆ. ಇದು ಕಲ್ಲೋಳಿ ಮಾರುತಿ ಹನುಮಂತನ ವಿಶೇಷತೆ ಜಾತ್ರೆ. ಇಷ್ಟೆಲ್ಲ ನಾನು ಮಾಹಿತಿ ಕೊಟ್ಟಿರೋದು ನಿಮಗೆ ಇಷ್ಟ ಆಗಿದ್ದರೆ Naa Kanda Bharat YouTube channel subscribe ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.